ಇರುವ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವದ ದಿನದ ಅಂಗವಾಗಿ ಘನ ಸರ್ಕಾರವು ಹಮ್ಮಿಕೊಂಡಿರುವಂತಹ ಕರ್ನಾಟಕ ರಾಜ್ಯದ ಗಡಿ ಜಿಲ್ಲೆಗಳಾದ ಬೀದರ್ದಿಂದ ಚಾಮರಾಜನಗರದ ಜಿಲ್ಲೆಯ ಗಡಿ ಭಾಗದವರೆಗೆ ಮಾನವ ಸರಪಳಿಯನ್ನು ನಿರ್ಮಿಸಿ ಒಂದು ಈ ಪ್ರಜಾಪ್ರಭುತ್ವ ದಿನಕ್ಕೆ ಐತಿಹಾಸಿಕ ಒಂದು ದಿನವನ್ನಾಗಿ ಮಾಡುವ ಉದ್ದೇಶವನ್ನು ಸರ್ಕಾರವು ಹೊಂದಿ ಈಗ ಈಗಾಗಲೇ ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಮತ್ತು ಮುಖ್ಯ ಕಾರ್ಯನಿರ್ವಾಹಕರಿಗೆ ನೀಡಿದ ನಿರ್ದೇಶನದನ್ವಯ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ವಿಜಯಪುರ ಜಿಲ್ಲೆಯ ಗಡಿಭಾಗಗಳ ಗಡಿಭಾಗದ ತಾಲೂಕುಗಳಾದ ಮುದ್ದೇಬಿಹಾಳ ಹಾಗೂ ನಿಡಗುಂದಿ ತಾಲೂಕುಗಳಲ್ಲಿ ಈ ಮಾನವ ಸರಪಳಿಯ ನಿರ್ಮ ನಿರ್ಮಿಸುವಂತಹ ಒಂದು ಮಾರ್ಗವನ್ನು ಈಗಾಗಲೇ ಇಲಾಖೆಯು ನಿರ್ಧರಿಸಿದ್ದು, ಅದರಂತೆ ಈ ಜಿಲ್ಲೆಯ ಗಡಿಭಾಗದ ರ ಮುದ್ದೇಬಿಹಾಳ ತಾಲೂಕಿನ ವೀರೇಶ್ ನಗರದ ದಿಂದ ಪ್ರಾರಂಭವಾಗಿ ನಮ್ಮ ನಿಡಗುಂದಿ ತಾಲೂಕಿನ ಆಲಮಟ್ಟಿ ಈ ನಮ್ಮ ಗಡಿ ಜಿಲ್ಲೆಯ ಗಡಿ ಭಾಗದ ಮುಂದೆ ಬಾಗಲಕೋಟೆ ಜಿಲ್ಲೆಗೆ ತೆರಳುತ್ತೆ ಆವರೆಗೆ ಒಟ್ಟು ಸುಮಾರು ಅರವತ್ತೆರಡು ಕಿಲೋಮೀಟರ್ ಮಾರ್ಗದಲ್ಲಿ ನಾವು ಮಾನವ ಸರಪಳಿಯನ್ನು ನಿರ್ಮಿಸುವ ಉದ್ದೇಶ ಜಿಲ್ಲಾಡಳಿತ ಹೊಂದೈತಿ. ಅದೇ ಪ್ರಕಾರ ಈಗ ಗಡಿ ಭಾಗದ ಸಮೀಪ ಹೊಂದಿರುವಂಥ ಬಾಗೇವಾಡಿ, ಕೋಲಾರ, ನಿಡಗುಂದಿ, ಮುದ್ದೇಬಿಹಾಳ ತಾಲೂಕಿನಲ್ಲಿರುವಂತಹ ಎಲ್ಲ ಸಾರ್ವಜನಿಕರಲ್ಲಿ ಸಹಿತ ಎಲ್ಲ ಇಲಾಖೆ ಮುಖ್ಯಸ್ಥರು ತಮ್ಮ ತಮ್ಮ ಇಲಾಖೆ ಮೂಲಕ ವಿನಂತಿಸಿದ್ದಾರೆ. ಎಲ್ಲ ಸಂಘ ಸಂಸ್ಥೆಗಳು ಸ್ವಯಂ ಪ್ರೇರಿತವಾಗಿ ಭಾಗವಹಿಸೋಕೆ ನಾವು ಈಗಾಗಲೇ ವಿನಂತಿಸಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ನಮ್ಮ ತಾಲೂಕಿಗೆ ಒಂದು ಎರಡು ಕಿಲೋಮೀಟ್ರಿಗೆ ಜನ ಸೇರಿಸುವಂಥ ಒಂದು ವ್ಯವಸ್ಥೆಯನ್ನು ಈಗ ಹಂಚಿಕೆ ಮಾಡ್ಯಾರ. ಅದ್ರ ಪ್ರಕಾರ ನಾವು ಈಗಾಗಲೇ ಶಿಕ್ಷಣ ಇಲಾಖೆಗೆ ಈಗ ಪ್ರೌಢ ಮತ್ತು ಶಿಕ್ಷ ಉನ್ನತ ಶಿಕ್ಷಣ ಮಕ್ಕಳನ್ನು ನಾವು ಇದರಲ್ಲಿ ಪ ಹೆಚ್ಚು ಪಾಲ್ಗೊಳ್ಳುವಂಥ ಒಂದು ಉದ್ದೇಶ ಇದೆ. ಯಾಕೆಂದರೆ ಪ್ರಾಥಮಿಕ ಶಾಲೆಯ ಮಕ್ಕಳು ಸಣ್ಣ ಮಕ್ಕಳು ಇರ್ತಾರೆ, ಅವ್ರನ್ನ ನಾವು ಕರೆತರುವ ವ್ಯವಸ್ಥೆ ಇಲ್ಲ. ಆದರೂ ಈಗ ಸರ್ಕಾರಿ ಸೌಲಭ್ಯದ ಮೂಲಕ ನಮಗೆ ಕೋಲಾರ ತಾಲೂಕಿಗೆ ಒಂದು ಐದು ಬಸ್ಸುಗಳನ್ನು ನಾವು ಜಿಲ್ಲಾಡಳಿತ ವತಿಯಿಂದ ಒದಗಿಸಲು ನಿನ್ನೆ ಜಿಲ್ಲಾಧಿಕಾರಿಗಳು ಸಹ ನಿರ್ದೇಶನ ನೀಡ್ಯಾರ. ಅಲ್ಲದೆ ನಾವು ಪಟ್ಟಣ ಪಂಚಾಯತಿಯ ವತಿಯಿಂದ ಎರಡು ಬಸ್ಸುಗಳನ್ನು ನಾವು ಇಲ್ಲಿ ಕೋಲಾರದಿಂದ ಬಿಡುವಂಥ ಒಂದು ವ್ಯವಸ್ಥೆ ಮಾಡ್ತೀವಿ. ಈಗಾಗಲೇ ಶಿಕ್ಷಣ ಇಲಾಖೆಯ ತಮ್ಮ ಪ್ರೌಢ ಮತ್ತು ಇವ್ರನ್ನು ಕರೆತರೋ ಖಾಸಗಿ ಸಂಘ ಸಂಸ್ಥೆಗಳಲ್ಲಿರುವಂಥ ವಾಹನಗಳನ್ನು ಉಪಯೋಗಿಸಿಕೊಂಡು ಆ ಎಲ್ಲ ಮಕ್ಕಳನ್ನು ಕರೆದ ಕರೆದುಕೊಂಡು ಅಲ್ಲಿ ಅವರಿಗೆ ಹಂಚಿಕೆ ಮಾಡಿದ ಮಾ ಕಿಲೋಮೀಟರ್ ಅಂತರದಲ್ಲಿ ಅವುಗಳನ್ನು ಮಾನವ ಸರಪಳಿ ನಿರ್ಮಿಸೋಕೆ ವ್ಯವಸ್ಥೆ ಮಾಡಿದ್ವಿ. ಮತ್ತು ಅಲ್ಲಿ ಹೋದಂಥ ಸಮಯದಲ್ಲಿ ಮುಂಜಾನೆ ಬೆಳಗ್ಗೆ ಇಲ್ಲಿ ಎಂಟು ಗಂಟೆ ಒಳಗಾಗಿ ನಾವು ಬಿಟ್ವಿ ಅಂದ್ರೆ, ಎಂಟೂವರೆಗೆ ಅಲ್ಲಿ, ಏಳಕ್ಕೆ ನಾವು ಬಿಟ್ಟು ಎಂಟಕ್ಕೆ ನಾವು ಅಲ್ಲಿ ಇದ್ವಿ ಅಂದ್ರೆ ಅದು ಒಂಬತ್ತರಿಂದ ಒಂಬತ್ತುವರೆವರೆಗೆ ಕಾರ್ಯಕ್ರಮ ಇರ್ತೈತಿ. ಅಷ್ಟಕ್ಕಿಂತ ಮೊದಲದಾಗಿ ನಾವು ಈ ಏನಿದೆ ಅಲ್ಲಿ ಟಿಫಿನ್ ಗಿಫಿನ್ ವ್ಯವಸ್ಥೆ, ಟಿಫಿನ್ನು ಮತ್ತು ಚಹಾದ ವ್ಯವಸ್ಥೆಯನ್ನು, ನೀ ಕುಡಿಯುವ ನೀರಿನ ಸೌಲಭ್ಯ ವ್ಯವಸ್ಥೆಯನ್ನು ಸಹ ಜಿಲ್ಲಾಡಳಿತವು ಎಲ್ಲ ವಿವಿಧ ಇಲಾಖೆಗಳ ಮೂಲಕ ಅವುಗಳನ್ನು ಆದೇಶಿಸಿದೆ. ಅವ್ರವ್ರ ಜವಾಬ್ದಾರಿ ವಹಿಸ್ಯಾರ. ಅಲ್ಲಿ ತಾಲೂಕು ಮಟ್ಟದ, ಜಿಲ್ಲಾ ಮಟ್ಟದ ಅಧಿಕಾರಿಗಳು ಸಹ ಅಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಆ ಎಲ್ಲ ಇಲಾಖೆಯ ಮುಖ್ಯಸ್ಥರು ಸಹ ಜ ಭಾಗ ಭಾಗಿಯಾಗಿರ್ತಾರೆ. ಅಲ್ಲಿ ಎಲ್ಲ ಕುಡಿಯುವ ನೀರಿನ ಸೌಲಭ್ಯ, ಮೆಡಿಕಲ್ ಸೌಲಭ್ಯ, ಆಶಾ ಕಾರ್ಯಕರ್ತರು ಎಲ್ಲರೂ ಸಹ ಅಲ್ಲಿ ಪಾಲ್ಗೊಂಡು ಯಾವುದೇ ಪ್ರಜೆಗೂ ಯಾವುದೇ ರೀತಿಯ ತೊಂದರೆ ಆಗಲಾರ್ದಂಗೆ ನಾವು ಕರ್ಕೊಂಡೋಗಿ ಬರುವಂಥ ವ್ಯವಸ್ಥೆಯನ್ನು ತಾಲೂಕು ಆಡಳಿತವು ಹಮ್ಮಿಕೊಂಡೈತಿ. ಇದೇ ರೀತಿಯಾಗಿ ನಾವು ಇನ್ನೂ ಚರ್ಚೆ ಮಾಡಿ ನಂತರ ಇನ್ನೊಂದು ಇನ್ನೂ ಹೆಚ್ಚಿನ ಬಸ್ಸುಗಳನ್ನು ನಾವು ಪಡೆಯುವಂಥ ವ್ಯವಸ್ಥೆ ಮಾಡ್ತೀವಿ, ಹೆಚ್ಚಿನ ಜನಸಂಖ್ಯೆಯನ್ನು ಕೊಡ್ತೀವಿ. ಆದರೂ ನಾ ಈ ಮೂಲಕ ನಾನು ಸಾರ್ವಜನಿಕರಲ್ಲಿ, ಕೋಲಾರ ಪಟ್ಟಣದಲ್ಲಿ ಇರುವಂಥ ಸಾರ್ವಜನಿಕರಿಗೆ ವಿನಂತಿಸುವುದೇನೆಂದರೆ, ಇದು ಒಂದು ರಾಷ್ಟ್ರೀಯ ಹಬ್ಬ. ಈ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನ ಆಚರಿಸೋಕೆ ತಾವೆಲ್ಲರೂ ಸ್ವಯಂ ಪ್ರೇರಿತವಾಗಿ ಇದರಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸ್ರಿ ಅಂತ ನಾನು ತಮ್ಮಲ್ಲಿ ಮತ್ತೊಮ್ಮೆ ವಿನಂತಿಸುತ್ತೇನೆ. ಇಲಾಖೆಯವರು ಖಾಸಗಿ ಬಸ್ ಈ ಸಂಸ್ಥೆಗಳಲ್ಲಿರುವಂತಹ ಶಾಲಾ ವಾಹನಗಳನ್ನು ಉಪಯೋಗಿಸಿ, ಖಾಲಿ ಖಾಸಗಿ ಬಸ್ ಅಂದರೆ ಖಾಸಗಿ ಶಾಲಾ ವಾಹನ, ಖಾಸಗಿ ಸಂಸ್ಥೆಯಲ್ಲಿರುವ ಶಾಲಾ ವಾಹನ, ಶಾಲಾ ಮಕ್ಕಳಿಗೆ ಉಪಯೋಗಿಸುವಂಥ ವಾಹನಗಳನ್ನು ಉಪಯೋಗಿಸ್ರಂತೆ ಜಿಲ್ಲಾಡಳಿತ ಹೇಳ್ಯಾರ. ಅದನ್ನು ಅವರು ಶಿಕ್ಷಣ ಇಲಾಖೆಯವರಿಗೆ ಜವಾಬ್ದಾರಿ ಕೊಟ್ಟಾರ, ಅವರು ಅದನ್ನು ನಿರ್ವಹಿಸ್ತಾರೆ.